ರೀ, ಯಾಕ್ರಿ ನಿಮ್ ಹೆಂಡತಿಯಾಗಿ ನಾನ್ ನಿಮ್ಗೇನು ಸಹಾಯ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡಿರಿ? ನಿಮ್ ಕಷ್ಟ ಸುಖದಾಗ ನಾ ಇರ್ತೀನ್ರಿ. ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಇಂಥ ತಾಳಿ ನಿಮ್ಗ್ ಮಾಡ್ ಹಾಕಕ್ಕಾಗಲ್ಲೇನ್ರಿ? ಯಾಕ್ರಿ?
ನಮ್ಮ ಅವ್ವ ಅಪ್ಪ ಹೋದ್ಮ್ಯಾಗ ನನಗೆ ಇಡೀ ಜವಾಬ್ದಾರಿ, ಕುಟುಂಬ ಜವಾಬ್ದಾರಿ ನನ್ನ ಮ್ಯಾಗ ಬಿತ್ತು. ನಾನ ಹೋಗ್ಬೇಕಾಗಿತ್ತು, ಅವ್ರಿಲ್ಲೇ ಇರ್ಬೇಕಾಗಿತ್ತು.
ಬ್ಯಾಡ್ರಿ, ಒಳ್ಳೆ ದಿನ ಬಂದೇ ಬರತ್ರಿ.
ಇನ್ನ ಒಬ್ಬನ ತಮ್ಮಂದ ಮದ್ವಿ ಮಾಡ್ಬೇಕು, ಸಾಲ ಬಗೆಹರಿಸ್ಬೇಕು, ಹೆಂಗ್ ಮಾಡೋದು?
ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಾನು ನಿಮ್ ಜೊತೆ ಇರ್ತೀನ್ರಿ. ನಾ ನಿಮ್ ಅರ್ಧಂಗಿ ಅದೀನ್ರಿ.
ನೀ ಅಳಬೇಡ, ನೀನು ಅಳಬೇಡ. ಸಾಲ ಗೀಲ ಅದು ನನ್ ಸುತ್ತಿರ್ಲಿ, ನೀ ಮನಿ ಬಗ್ಗೆ ಅಟ್ಟ ಚಿಂತೆ ಮಾಡ. ಅತ್ತು ಇಡೀ ಮನಿ ವಾತಾವರಣ ಕೆಡಿಸಿ ಇರೋದು ಬೇಡ. ತಮ್ಮಗಳು ಚಂದ ಇರ್ಬೇಕು.
ಅವ್ರ ಚಂದಿರ್ಲ ಅಂತ ನೀವ್ ಇಷ್ಟೆಲ್ಲಾ ಮಾಡಾತ್ತೀರಿ, ಆದ್ರ ಅವ್ರ ಅರ್ಥ ಮಾಡ್ಕೋತಾರೇನ್ರಿ?
ನನಗೆ ಯಾರ ಇರ್ಲಿ, ಆ ಭಗವಂತ ನೋಡ್ತಿರ್ತಾನ, ಯಾರ್ ಕರಿ ಯಾರ್ ಸುಳ್ಳ. ನನಗ್ಯಾರ ಮಕ್ಕಳು ಮರಿಗಳು, ನನ್ನ ತಮ್ಮಗಳ ನನ್ನ ಮಕ್ಕಳ ತಿಳಿ ತಿಳಿದ ನಾ ಅವ್ರಿಗೋಸ್ಕರನ ಅದನ್ನ. ನೀನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ. ತಮ್ಮನ ಹೆಣ್ ತಂದು ತಮ್ಮಂದ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಾ ಎಲ್ಲ ಬಗೆಹರಿಸ್ತ.
ನೀವ್ ಈ ತರ ಮಾಡ್ಕೊಳ್ಳೋ ಸಲಗರಿ ನಾವ್ ಒಂದಿನ ಕೂಡ ಆಕಿ ಏನ್ ಅಂದ್ರುನು ನಾ ನಿಮ್ಗೇನು ಹೇಳಕ್ ಹೋಗಿಲ್ರಿ. ದಿನ ಕಿರಿಕಿರಿ ಕಿರಿಕಿರಿ ಮಾಡ್ತಾಳ್ರಿ ಆಕಿ. ನೀವ್ ಅಂದ್ರಪ್ಪ ಅಂದ್ರ ನೀವ್ ಧೈರ್ಯ ಕೇಳ್ಕೊತೀರಂತಂದು ನಾ ಏನು ಮಾತಾಡಿಲ್ರಿ. ಆಯ್ತ್ರಿ, ಹಾಗಿದ್ದಾಯ್ತು.
ಇದು ಬೇಡ, ಇದು ಬೇಡ, ಇಲ್ಲ ಬೇಡ.
ನನ್ ಮ್ಯಾಲ ಆನೆಗೈತ್ರಿ. ಇದು ಮಾರಿ ಎಷ್ಟ್ ಬರತ್ರಿ ಅಷ್ಟ್ ರೊಕ್ಕದೊಳಗ ಇದು ಮಾಡ್ರಿ.
ಒಂದ್ ವೇಳೆ ನನ್ನ ಮನಸ್ಸು ಒಪ್ಪಾಕತ್ತಿಲ್ಲ, ಬೇಡ.
ಬ್ಯಾಡ್ರಿ.
ತಾಳಿ ಕಟ್ಟಿದ ಕೈಲೇ ಇದ ತಾಳಿ ಕಸ್ಕೊಂಡಂಗಾಯ್ತಲ್ಲಪ್ಪ ದೇವ್ರೇ, ಕಸ್ಕೊಂಡಂಗಾಯ್ತಲ್ಲಪ್ಪ. ಎಂತ ಪರಿಸ್ಥಿತಿ ದೇವ್ರೇ ನಂದು, ಎಂತ ಪರಿಸ್ಥಿತಿ. ತಾಳಿ ಮಾರಿ ಸಾಲ ಮುಟ್ಸುದು ಎಂತ ಪರಿಸ್ಥಿತಿ. ಸತ್ತು ಬಿಡ್ಬೇಕು.
ಎಂತ ಪರಿಸ್ಥಿತಿ ಬಂತಪ್ಪ ದೇವ್ರೆ.
ಯಾಕ್ರಿ ಯಾಕ್ ಅಳತ್ತೀರಿ?
ಇಲ್ಲ ಇಲ್ಲ, ಹೇಳ್ಬೇಡ ಹೇಳ್ಬೇಡ.
ನೀವ್ ಧೈರ್ಯ ಕಳ್ಕೊಂಡ್ರಪ್ಪ ನಾ ಅಗಳನೆ ಹೇಳಿನ್ರಿ.
ನಾ ಇಲ್ಲ, ನಾ ಪತ್ತಾರ ಅಂಗಡಿಗೆ ಹೋಗಿ ಬರ್ತೇನೆ, ನಿಮ್ಮ ಮನೆ ಕಡೆ ಜಾಕಿ.
ಹೋಗ್.
ಹ್ಮ್ ಅವ್ವ ಎಷ್ಟೋ ತನ ಫೋನ್ ಹಚ್ಚಾಕ ನೋಡಿ, ಫೋನ್ ಸ್ವಿಚ್ ಆಫ್ ಬರತ್ತದ. ಏನ್ ಚಾರ್ಜಿಂಗ್ ಗಿರ್ಜಿಂಗ್ ಇಟ್ಟಾರೋ ಇಲ್ಲೋ, ಮಳಿ ಹಿಡಿ ಏನ್ ಗೊತ್ತಾಗ್ತದ ಈಕಿಗೆ. ಮೊದ್ಲ ಏನ್ ಮಾಡ್ಲಿವ, ಫೋನ್ ಎತ್ತಂಗಿಲ್ಲ ಈಕಿ. ಹಲೋ,
ಹಲೋ ಹೇಳವ್ವ.
ಏನವ ಫೋನ್ ಸ್ವಿಚ್ ಆಫ್ ಇಟ್ಟಿರ್ತಿ ನೀ? ಎಲ್ಲಿ ಇಟ್ಟಿರ್ತಿ? ಎಲ್ಲಿ ಹೋಗಿದಿ?
ಏನ್ ಮಾಡೋದ, ಇಲ್ಲಿ ನೆಟ್ವರ್ಕ್ ಅದು ಬರಲ್ಲ.
ಹ್ಮ್ ಹಂಗನ್
ಇದು ಜಗ್ಗಲ್ಲ, ಅದು ಕಂಬ.
ಜಗ್ಗಲ್ಲ ಹೌದಾನ? ಅವ್ವ ನಾ ಒಂದ್ ಅರ್ಧ ತಾಸ ಆತ್ ನೋಡ್ ನಿನ್ ಫೋನ್ ಹಚ್ಚತ್ತೀನಿವ, ಒಂದ್ ಸುದ್ದಿ ಅದ ಹೇಳ್ಬೇಕಂತ ನೀನು.
ಹ್ಮ್. ಹೌದಾ, ಏನದು?
ಹ್ಮ್ ಏ ಅದೇ ರೊಕ್ಕ ಕೊಟ್ಟಿದ್ದ.
ಹ್ಮ್ ಹ್ಮ್.
ಹ್ಮ್ ಹೇಳಿ ನೋಡಿ ಈಗ ಮ- ಜಗ್ಗಿ ಏನ್ ಹೇಳುದು ಎಲ್ಲಾ ಹೇಳಿ ನೋಡುವ ನಾನು. ಹ್ಮ್
ಈಗ ಮತ್ ಮುಂದೆ ಹೆಂಗವ್ವ?
ಮುಂದೇನಿಲ್ಲ, ಏನೋ ತಾಳಿ ಮಾರ್ಕೊಡ್ತಾರತ್ತ, ಏನಾರ ಮಾರ್ಕೊಡಲ್ಲಿ ನನ್ಗೇನ, ನಾ ಏನ್ ಮಾಡ್ಲಿ ಅದಕ್ಕ? ಎರಡೆರಡ್ ವರ್ಷ ಇಟ್ಕೊಂಡ್ ಕುಂದಿರ್ತಾರ.
ಹ್ಮ್.
ಮತ್ತೀಗ ಕೇಳಾನ ನನಗ್ ಹಿಂಗ ನಂಗ್ ಹಂಗ ನಮ್ ಪರಿಸ್ಥಿತಿ ಹಿಂಗ ಹಂಗ ಅಳುದು ಕರುದು ಮಾಡ್ದ ನಾ ಏನ್ ಮಾಡ್ಲೇವ ಅದಕ್ಕ?
ಪರಿಸ್ಥಿತಿ ಏನಾರ ಹೇಳಕ್ ಬಿಡವ, ನಮಗೇನ, ನೀನ್ ಒಟ್ಟ ಚಂದ ಇರ್ಬೇಕ, ಮತ್ ನಾವ್ ಏನಾರ ಮಾಡ್ಲಿಕ್ಕ ಹೇಳ್ತೀನಿ.
ಹ್ಮ್ ಹೌದಾ? ಹ್ಮ್ ಏನಾರೇ ಮಾಡ್ಲಿವ ನಾ. ಹ್ಮ್, ನಾ ಮಾಮ ಹೇಳಿನ್, ಮಾಮ ಅಂದ ನನಗ ಏನಾರ ಮಾಡ್ಕೊಡ್ತೀನವಿ, ನೀ ಏನ್ ಹಿಂಗ ಇದು ಮಾಡ್ಲಾಕ್ ಹೋಗ್ಬೇಡ ಅಂತಂದ ಅಂದಾನ. ನೋಡುನ ನೋಡು, ನಾಯಿ ನಾಡ್ದ ತನ ಕೊಡ್ತಾರ.
ಹ್ಮ್. ನಾಳೆ ನಾಡ್ದ ಕೊಟ್ರ ಚಲೋ ಆಯ್ತ.
ಹ್ಮ್
ಮತ್ತ ಜಲ್ದಿ ಏನ್ ಅನ್ನೋದು, ಮತ್ತ ಅದೊಂದ್ ಪಾಲ್ ಮಾಡ್ಕೊಂಡ್ ಬಿಡು, ಆಸ್ತಿ ಪಾಲ.
ಹ್ಮ್ ಏನೋ ಮಾಮ ಕಾಯಿ ಕುಯ್ ನಡ್ಸ್ಯಾನ ನೋಡು, ಏನೋ ಒಂದ್ ನಾಲ್ಕ್ ದಿನ ಇರ್ಲಿ.
ಈಗ ಕೈಂಕು ನಡ್ಸೋಕಿನ ಸುಮ್ಮ ಅವಕೇನ್ ಗೊತ್ತಾತವು?
ಹ್ಮ್ ಹ್ಮ್
ನಾ ಹೇಳ್ದಂಗ್ ಮಾಡ್ ನೀನು. ಒಟ್ಟ ನೀನು ನಿನ್ ಗಂಡ ಚಂದ ಇರ್ಬೇಕ.
ಹ್ಮ್
ಅವ ಸಣ್ಣ ಹೋಗ್ಯಾನಲ್ಲ ಬೆಂಗ್ಳೂರ್ಕ ದುಡ್ಯಾಕ ಅಂತಂದ್, ಅವ ಏನ್ ಮಾಡ್ತಾನ?
ಹ್ಮ್ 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 ಹ್ಮ್
ಅವನು ಎಲ್ಲಾರ ಕುಡ್ಕೊಂಡು ಅಲ್ಲಿ ಇಲ್ಲಿ ಬಿದ್ಕೊಂಡು ಮತ್ ಯಾವರಲ್ಲೇ ಬೆಂಗ್ಳೂರ್ದಾಗ ಯಾವರ ಏನಾರ ಮಾಡ್ಕೊಂಡು ಇದ್ ಬಿಡ್ತಾವ.
ಹ್ಮ್ ಹ್ಮ್
ಇವು ಕೆಟ್ಟ ಮಬ್ಬ ಅದಾವು, ಹೇಳುದ್ ಕೇಳು, ನಾ ಹೇಳ್ದಂಗ್ ಮಾಡ್ ಮಗಳ ನೀನ.
ಹೌದು. ಹ್ಮ್
ಇಷ್ಟ ದಿನ ನಾ ಹೆಂಗ್ ಹೇಳಿನ ಹಂಗೆ ಮಾಡಿ, ಈಗೂನು ಹಂಗ ಮಾಡ್ಬೇಕವ್ವ ನೀ.
ಹಾ ಹಿಂಗೆ ಮಾಡಿ ನೋಡಿ, ನೆಟ್ಟಗ್ ಊಟ ಇಟ್ಟಿ, ನಿನ್ಗೇನ್ ಗೊತ್ತದ? ನೀ ಇಲ್ಲಿ ನೀ ಇದ್ದಿದ್ರ ಬ್ಯಾರೇನ ಆಗ್ತಿತ್ತು ಬಾ.
ಅಯ್ಯ, ನಾ ನೋಡಕ್ ಚಲೋ ಅನಸ್ತಿತ್ ನೋಡ್.
ಹ್ಮ್ ಹ್ಮ್
ಇರ್ಲಿ ಬಿಡು. ಈಗ ಏನ್ ಮಾಡ್ತಿ?
ಹ್ಮ್ ಹ್ಮ್
ನಾ ಇದು ಏನಂದ್ರ ಅವ ಹೊಲ ಪಾಲ್ ಮಾಡಾಕತ್ತ ಅಂತ ಹೇಳು.
ಹ್ಮ್
ಪಾಲ್ ಮಾಡ್ಲಿಲ್ಲ ಅಂದ್ರ ಚಲೋ, ಎಲ್ಲಾ ಹೊಲ ಬಿಟ್ಕೊಡು ಅಂತ ಹೇಳ್ಬಿಡಲ್ಲ ಅವ್ರಿಗೆ.
ಹ್ಮ್ ಇಲ್ಲ ಇಲ್ಲ, ಅದ ಅದು ಮಾಡ್ತೀನಿ ನೆಕ್ಸ್ಟ್. ಇದ್ ರೊಕ್ಕ ಬರ್ಲಿ ಮೊದ್ಲ ಕೈಗೆ. ಈ ರೊಕ್ಕ ಬ ಬಂದ ಮೇಲೆ ಆಮೇಲೆ ಅದನ್ನ ಮಾಡೋಣ.
ಹ್ಮ್.
ಸುಮ್ ಕುಂದ್ರ ಜ್ಞಾನಕ್ಕ.
ನೋಡವ್ವ ತಂಗಿ, ನೀ ರೊಕ್ಕ ಅದು ಇದು ಅನ್ಕೊಂಡ್ ಕುಂತಿ ಅಂತ ತಿಳ್ಕೊ, ಏನ್ ಬಿಟ್ಟೋಗಂಗಿಲ್ಲ.
ಹ್ಮ್ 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 ಹೆಂಗಾರ ಇರ್ಲಿವ, ನಮ್ಗೇನ್ ಮಾಡೋದೈತಿ.
ಕೆಟ್ಟ ಇವು ಇದ್ದಂಗ ಅದಾವು ಎರಡು. ಏನವು ಬಿಟ್ಟಿ ಒಂದ್ ನಿಮಿಷ ಕಟ್ ಮಾಡ ಕಟ್ ಮಾಡ ಕಟ್ ಮಾಡೋಣ.
ನೋಡ್ ಮಗಳ, ಅಕ್ಕಿನ ನಾಚಿಕೆಟ್ಟ ಹೆಣ್ಮಗಳದಾಳ ಅಕ್ಕಿ.
ಹ್ಮ್ ಹೌದು ಯವ್ವ.
ಅಲ್ಲೇ ಗುಸು ಗುಸು ಗು ಗು ಹಂಗ ಹಿಂಗ ಗಂಡಗ ತಲಿ ತುಂಬೇ ತುಂಬ್ತಾಳ.
ಹ್ಮ್ ಹೌದು.
ಅಕ್ಕಿ ಸ್ವಲ್ಪ ಶಾನೆ ಇದ್ದಕ್ಕದಾಳ.
ಹ್ಮ್
ಗಂಡ ತಮ್ಮ ತಮ್ಮ ಅಂತಾಳ.
ಹ್ಮ್
ಮತ್ತ ಈಕಿನೇ ಗಂಡಗ್ ಹಂಗ ಹಿಂಗ ಅಂತ ತಲಿ ತುಂಬ್ತಾಳ.
ಹೌದು.
ನೀವ್ ಯಾವು ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ. ಏನಂತ ಹೇಳ್ತಿ ಗೊತ್ತೇನಿ?
ಹ್ಮ್
ನನಗ ಅತ್ತಿ ಬೇಕ್ ನೋಡಂತ ತನ್ನ.
ಹ್ಮ್ ಹೇಳತ್ತೇನ ನಾ ಹೇಳತ್ತೇನ, ಅದಕ್ ಬರುವವರೆಗೆ ನಾ ಬಿಡಂಗಿಲ್ಲ ಅದ. ನಾ ಯಾಕ ಸುಮ್ ಕುಂದ್ರಲಿ, ಇಟ್ಟಿದ್ದನ ಕೂತನ್ನ.
ಅಲ್ಲ, ನಿಮ್ಮ ಮಾವ ನನ್ ಮಕ್ಳಿಲ್ಲ, ನನ್ ತಮ್ದರ ಮಕ್ಳು ನಮ್ ತಮ್ದರ ಮಕ್ಳು ಅಂತ ಹೇಳ್ತಾನ.
ಹ್ಮ್ ಹ್ಮ್ ಹ್ಮ್
ಮತ್ ತಮ್ದರ ಮಕ್ಳು ಅಂದ್ರ ಮಕ್ಳಿಗ್ ಬಿಟ್ ಕೊಡ್ಲಿಲ್ಲ.
ಹ್ಮ್ ಕೊಡ್ಲಿಲ್ಲ ಅದು. ಹ್ಮ್ ನಾನು ಸುಮ್ ಕೂತಿಲ್ಲ, ನಾನು ಜಗ್ಗ ಹಚ್ಚತೇನ್ ನಾನು ಹಿಂದಿಂದ ಹಿಂದಿಂದ
ಹ್ಮ್. ಹಂಗ ಮಾಡು. ಒಟ್ಟ ನೀ ಜಗಳ ಹಚ್ಚೋದ್ ನೋಡವ್ವ ನನಗ.
ಅದ ಮಾಡಿಟ್ಟಿನೀಗ. ಅಳುದು ಕರುದು ಇಂತ ಮಂದಿ ಮುಂದ ನಾಟಕ ಮಾಡತ್ತಾರ ಇಬ್ರು ಗಂಡ ಹೆಂಡ್ತಿ. ಎಷ್ಟ್ ದಿನ ಸುಮ್ಮನೆ ಇರ್ಲಿಲ್ಲ ನಾವ? ಹ್ಮ್ ಹ್ಮ್ ಮತ್ ಎಷ್ಟ್ ದಿನ ಇರುದು?
ಏ ನಾಟಕ ಮಾಡ್ತಾರ ಅವ್ರು, ಬಾಳ್ ನಾಟಕ ಮಾಡ್ತಾರ ಅವ್ರು.
ಒಂದಿನ ಎರಡ್ ದಿನ, ಒಂದೊಂದ್ ಎರಡ್ ಎರಡ್ ವರ್ಷ ಹಂಗ ಸುಮ್ ಕುಂದ್ರಲಿಲ್ಲ ನಾನ ಹೇಳು. ಮತ್ ನಿಂದ ಒಂದ್ ಕಿರ್ಕಿರಿ ಮ್ಯಾಲ ಅಪ್ಪಂದ ಒಂದ್ ಕಿರ್ಕಿರ್ಗಿ. ಹ
ನಾ ಏನ್ ಮಾಡಿದವ ನಿನ್ ಕಿರ್ಕಿರಿ? ನೀ ಮಗಳ ತಂದಿರ್ಬೇಕು ಒಟ್ಟದ.
ಅಯ್ಯ ಮತ್ತ ಹ್ಮ್ ಮತ್ತ ರೊಕ್ಕನ್ ಸಂಬಂಧ ಮತ್ತ ರೊಕ್ಕ ಎಷ್ಟ್ ದಿನ ನಿಂದು? ಏನ್ ಹಳೆ ಬರಾತಾನಿವ ಅಲ್ಲಿ
ಏ ಅವ್ನ್ಗೇನ್ ಹಂಜತೇನವ ನೀ?
ಸುಮ್ನೆ ಮತ್ತೇನ ಯಾರಿಲ್ಲ ಅವಾಗ.
ಮತ್ತೆ ಯಾರಿಗ ಹೆಚ್ಚಿ ಫೋನ? ಹತ್ತು ತೋರ್ಸ್ ನೋಡೋಣ.
ಹೇಳಿ ನೋಡು, ಮಾತಾಡ.
ಹಲೋ,
I
ಹೇಳಪ್ಪ ಹಳೆ.
ಏನ್ರಿ ನಿಮ್ ಮಗಳಿಗೆ ಒಂದ್ ಸ್ವಲ್ಪ ಬುದ್ಧಿಯರ ಐತೋ ಇಲ್ಲೋ?
ಮಗಳೆಲ್ಲ ಶಾನ್ಯಾಕದಾಳ ಬಿಡಪ್ಪ. ನೀನ ಏನಾರ ಇದು ಮಾಡ್ತಿ ನೋಡು.
ಆಯ್ತು ಹೇಳ್ರಿ, ನಿಮ್ಗೆ ಆಮೇಲೆ ಹಚ್ತೀನಿ ತೋರಿ. ಏ ಕಟ್ ಮಾಡ, ಇದು ಕಟ್ ಮಾಡಕ್ ಬರ್ಲ,
ಹಲೋ ಹಳೆ.
ಏ ಮಾತ ಒಂದ್ ಚಿತ್ರ ಮಾತಾಡ್ತಾನ
ಕಟ್ ಮಾಡ ಕಟ್ ಮಾಡ.
ಮಾತ್ ಗಪ್ಪ ಮಾಡತ್ತೇನ್ ಗಪ್ಪ.
ಆಯ್ತು.
ಹ್ಮ್ ಹ್ಮ್
ನೀನು ಅವ್ರ ಜೊತೆ ಹೊಯ್ಕೋಬೇಡ ಅಂದ್ರ ಹೊಯ್ಕೊಂಡಿ.
ಹ್ಞೂ ಏನ್ ಮಾಡ್ಬೇಕು ಮತ್ತೆ ಈಗ? ಸುಮ್ಮ ಮುಚ್ಕೊಂಡ್ ಕುಂದ್ರಲ್ಲ ನಾನ.
ತಾಳಿ ತೆಗದಿಟ್ಟು ಪತ್ತಾರ ಅಂಗಡ್ಯಾಗ ಮಾರಾಕ್ ಹೋಗ್ಯಾನ ಅಣ್ಣ.
ಹಾ ನೋಡದು ತಾಯಿ ತಗದ್ ಕೊಟ್ಟು ಅಟ್ಟು ನಿಮ್ಗ ಇದು ಆಗತೈತಿ, ಅದ್ರ ರೊಕ್ಕ ಕೊಡ್ಲಕ್ ಕೊಡಂತ ಹೇಳಕ್ ಆಗ್ಲಿಲ್ಲ.
ಅದ ನಿಂದ ತಾಳಿ ನಾನ ತಗೊಂಡ್ ಮಾರಿದ್ನಿ ಅಂದ್ರ ನಿಮ್ಮ ಅವ್ಗ ನಿನಗ ಹೆಂಗ ಆಕಿತ್ತು?
ನಾ ಏನ್ ಹೇಳಿನ ಮಾರಿ ಅದ ತಾಯಿ ತಗದ್ ಮಾರಿ ಅಂತಂದ ಹೇಳಿನ?
ಅಂತ ಅಂತದ್ ಏನ್ ನಿನಗ ಅಂತ ಅರ್ಜೆಂಟ್ ಐತಿ ಹೇಳು.
ನಾ ಹೇಳಿಲ್ಲ ರೊಕ್ಕ ಕೊಡಂತ ಹೇಳಿನ. ಅರ್ಜೆಂಟ್ ಅಂದ್ರ ಎಷ್ಟ್ ಎಷ್ಟ್ ದಿನ ಆತದ?
ನಿಮ್ಮ ತವ್ರ ಮನಿ ರೊಕ್ಕ ಅಂತೇಳಿ ಅಹಂಕಾರದಿಂದ ಬಹಳ ಮೆರ್ಯಾಕ್ ಹೋಗ್ಬೇಡ.
ಹ್ಮ್ ನಾ ಮೆರಾತಿಲ್ಲ, ನಂದೇನೈತಿ ನಾಟ ಹೇಳತ್ತನ.
ತಾಯಿ ತಂದಿ ಸತ್ತ ಬಡ
ಏನ ಹೌ ಕೇಳ್ರಿ ಇಲ್ಲಿ ನೀವು, ಅಕ್ಕಿ ಮೆರ್ದಿದ್ದು, ಅಕ್ಕಿ ತಿರ್ಗಾಡಿದ್ದು, ಅಕ್ಕಿ ಅಟ್ಟ ಡಿಮ್ಮಾಕ್ಲೆ ಇಂತ ಎಲ್ಲ ಮೇರಿದ ಮೇರ್ಯಾತಾಳ ಅಕ್ಕಿ. ಅದನ್ನ ಏನು ಕಾಣಂಗಿಲ್ಲ ನಿಮ್ಗ. ನಾ ಮಾತಾಡಿದ ಕಾಣತೈತಿ.
ನಿಮ್ಮ ನಿಮ್ಮ ಜಗಳದೊಳಗ ನಿಂಬಲ್ಲೇ ತಿದ್ದುಕೋಬೇಕು. ಎಲ್ಲಾ ಬಿಟ್ಟು ತಂದು ದೊಡ್ಡವ್ರ ಮುಂದೆ ಹೇಳಿದ್ರೆ ಸುಮ್ನೆ ಇರ್ತಾರೇನ?
ಎಷ್ಟ್ ದಿನ ತಿದ್ಕೋಬೇಕ?
ನಮ್ಮ ಅಣ್ಣ ಯಾರ ಕೈಲಿ ಒಂದ್ ಮಾತ್ ಅನ್ಸ್ಕೊಲಾರ್ದಂತ ಮನುಷ್ಯ ಅವ.
ಹ್ಮ್
ಅಂತವನೇನೈತಿ ಇವತ್ತು ತಾಳಿ ಮಾರಿಸ್ ತಂದು ನೀ ಸಾಲ ಹರಿಸ್ಕೋತಿ ಅಂದ್ರ ಎಟ್ಟ ಬುದ್ಧಿಗೆಡಿದಿ ನೀನು.
ಹ್ಮ್ ಅದ ಏನಾರೇ ಮಾಡ್ರಿ, ನಾ ಏನ್ ಮಾಡ್ಲಿ ಅದಕ್?
ಹೋಗಿ ಹೇಳು, ಮಾವಾರ ಇರ್ಲಿ ಇನ್ನೊಂದ್ ನಾಲ್ಕು ಒಪ್ಪತ್ತಿನ ಬಿಟ್ಟು ಕೊಡಾಕತ್ರಿ ಏನಾಗಲ್ಲ ಅಂತ ಅಂತೇಳಿ ಮಾವಗ ಹೇಳು ಹೋಗು. ನಾ ಹೇಳಿನೇ ಕೇಳುವಲ್ಲ, ಹೋಗು.
ಏನ್ ಹೇಳಿ? ಹ್ಮ್
ಹೇಳು, ತಾಳಿ ಮಾರ್ಬೇಡ್ರಿ, ತಾಳಿ ಮಾರಬಾರ್ದು, ಕಟ್ಟಿದ ತಾಳಿ ಆಮೇಲೆ ಕೊಡಾಕತ್ರಿ ತೇಳು, ಇನ್ನೊಂದ್ ಎರಡ್ ತಿಂಗಳು ಬಿಟ್ಟು ತೋಳಕತ್ತಿ. ತಾಳಿ ಮಾರಿ ಸಾಲ ಕೊಡಾಕ ಹೊಂಟಾನ ಪತ್ತಾರ ಅಂಗಡಿಗೆ. ನಡಿ, ಹೇಳ ನಡಿ ಅವನಿಗೆ.
ನೀವು ನೀವು ಕಿಸ್ಕೋಬ್ಯಾಡ್ರಿ ಇಲ್ಲಿ. ಮಾರ್ಲಿ, ಏನ್ ಮಾಡ್ತಾನ ಮಾರ್ಲಿ, ಎಲ್ಲಾ ಮಾರ್ಕೊಡ್ಲಿ. ನನ್ಗೇನ್ ಮಾಡೋದು? ಏನ್ ಮಾಡೋದ ನನ್ಗ?
ಸಂಸಾರ ಅನ್ನಂಥದ್ದು ಪಾಪ ಹೆಚ್ಚಾಗಿ ಅವ ಏನಾರ ಮಾಡ್ಕೊಂಡು ಮೊದಲೇ ಮಾನಸಿಕ ಮನುಷ್ಯ ಅವ.
ನನಗ್ ಗೊತ್ತಿಲ್ಲ, ಅದಕ್ ನನ್ಗ್ ಗೊತ್ತಿಲ್ಲ ಅದು. ಅದ್ ಏನ್ ಮಾಡ್ತಾನ ಗೊತ್ತಿಲ್ಲ. ತಾಳಿರೆ ಮಾರ್ಲಿ, ಆ ಏನಾರೆ ಬಾಂಡೇರೆ ಮಾರ್ಲಿ, ಏನಾರೆ ಮಾರ್ಕೊಡ್ಲಿ. ಬಟ್ ನಮ್ ತವರ್ ಮನಿಂದ ಅದೇ ಹಂಪ್ ಹರಿಸ್ಲಿ ನಾನ್ ಅಟ್ಟ.
ಇದೆಲ್ಲ ನಿಮ್ಮವ್ವ ತುಂಬ್ಯಾಳ ತಲ್ಯಾಗ ನಿನಗ.
ನನ್ನ ಅಮ್ಮ ನಮ್ಮ ಅವಾಗ ಒಟ್ಟ ಇದ್ರಾಗ ತಗೋಬ್ಯಾಡ್ರಿ ನೀವು. ಇದ್ರಾಗ ನಮ್ಮ ಅವ್ವ ಏನು ಮಾಡೇ ಇಲ್ಲ, ಏನು ಹೇಳೇ ಇಲ್ಲ ಆಕಿ. ಏನ್ರಿ?
ಆಯ್ತ ಹೇಳ, ಹೆಂಗ ಆದಂಗ ಅಕ್ಕದ ಸಂಸಾರ ನೋಡುನು.
ಹ್ಮ್ ಹಾ
ತಾಳಿ ಮಾರಿ ತಂದು ನಿನಗ್ ಕೊಟ್ಟ ಬಳಕರೆ ಸಮಾಧಾನ ಇರ್ತೀರಿಲ್ಲ ಅವ್ವ ಮಗಳು.
ಹ್ಮ್ ಅವ್ರವ್ರ ಕೊಟ್ಟು ಬಿಡುನು. ಸುಮ್ನೆ ಕಿರ್ಕಿರಿ ಯಾಕ? ದಿನಾ ಫೋನ್ ಹಚ್ಚುದು, ನಾ ಹೇಳುದು, ದಿನಾ ಸುಳ್ಳು ಮಾತಾಡುದು, ಇದ್ ಎದಕ್ ಬೇಕ್ ನಮಗ? ಈಗ ನಮ್ಮಿಬ್ಬರ ಜಗಳ ಆಗತ್ತಿಲ್ಲ, ನಮ್ಮ ಮನ್ಯಾಗ ನಮ್ಮ ಜಗಳ ಆಗತ್ತಿಲ್ಲ, ನಾವ್ ಹಂಗ ಮಾಡತ್ತೀವಿ.
ಆಯ್ತ ಹೇಳ, ಏನ್ ಮಾಡೋದು, ಯಾ ಜಗಳು, ಏನ್ ಸಾಕ್ ಸಾಕಾಗೈತ್ ನೋಡ್ ನನಗರ.
ಹ್ಮ್
ನಿನ್ ಕೂಡ ಸಂಸಾರ ಮಾಡೋದೇ ವಜ್ಜಾಗ್ಬಿಟ್ಟೈತ್ ನನಗ.
ಅದೇನೋ.
ಆಯ್ತ ಹೇಳ, ನಡಿ ನಡಿ ನೋಡೋಣ ಏನಾಕೈತಿ.
ಹ್ಮ್
ಏನ್ ಇಲ್ಲೇ ಇಲ್ಲೇ ಕುಂದ್ರಕ್ಕೆ ನಡಿ.
ಬರ್ತೀನಿ ನೋಡ್ರಿ. ಹ್ಮ್.
ತಾಳಿ ಮಾರಿ ಸಾಲ ಮುಟ್ಸೋದು.